ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ, ಗಿರಿದಗನವ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಕೆರಳಲಿ ನಮ್ಮ ಪ್ರೇಮ ಶಾಶ್ವತ, ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ. ನಡುಗಲಿ ಭೂಮಿ ಬಿರಿಯಲಿ ನೀನೆ ಈ ಬಾಳ ಜೀವ, ನಡುಗಲಿ ಸಿಡಿ ಸಿಡಿಯಲಿ ಏಕೆ ಈ ತಾಪ ಭಾವ, ಒಲವಿಂದು ತುಂಬಿ ಬಂದು ಮೈ ತುಂಬ ಮಿಂಚಿದೆ, ಒಡನಾಡಿ ಪ್ರೀತಿ ನೀಡು ಈ ನಿನ್ನ ಪ್ರೇಮಿಗೆ, ಇಂದೆಂದು ಈ ರೀತಿ ನೀ ದೂರವೇಕೆ? ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ, ಗಿರಿದಗನವ ಬೀಳಲಿ ನಮ್ಮ ಪ್ರೇಮ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ.
ತಡಿಲ. ತಡಿಯ ಕೊಡ್ಬಾರ್ದು, ಏನೋ ಮಾಡ್ತಾ.
ನಡುಗಲಿ ಭೂಮಿ ಬಿರಿಯಲಿ ನೀನೆ ಈ ಬಾಳ ಜೀವ, ನಡುಗಲಿ ಸಿಡಿ ಸಿಡಿಯಲಿ ಏಕೆ ಈ ತಾಪ ಭಾವ, ಒಲವಿಂದು ತುಂಬಿ ಬಂದು ಮೈ ತುಂಬ ಮಿಂಚಿದೆ, ಒಡನಾಡಿ ಪ್ರೀತಿ ನೀಡು ಈ ನಿನ್ನ ಪ್ರೇಮಿಗೆ, ಇಂದೆಂದು ಈ ರೀತಿ ನೀ ದೂರವೇಕೆ? ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ, ಗಿರಿದಗನವ ಬೀಳಲಿ ನಮ್ಮ ಪ್ರೇಮ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ.
ತಡಿಲ. ತಡಿಯ ಕೊಡ್ಬಾರ್ದು, ಏನೋ ಮಾಡ್ತಾ.
ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ, ಗಿರಿದಗನವ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ, ನದಿ ಸಾಗರ ಕೆರಳಲಿ ನಮ್ಮ ಪ್ರೇಮ ಶಾಶ್ವತ, ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ. ನಡುಗಲಿ ಭೂಮಿ ಬಿರಿಯಲಿ ನೀನೆ ಈ ಬಾಳ ಜೀವ, ನಡುಗಲಿ ಸಿಡಿ ಸಿಡಿಯಲಿ ಏಕೆ ಈ ತಾಪ ಭಾವ, ಒಲವಿಂದು ತುಂಬಿ ಬಂದು ಮೈ ತುಂಬ ಮಿಂಚಿದೆ, ಒಡನಾಡಿ ಪ್ರೀತಿ ನೀಡು ಈ ನಿನ್ನ ಪ್ರೇಮಿಗೆ, ಇಂದೆಂದು ಈ ರೀತಿ ನೀ ದೂರವೇಕೆ? ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ, ಗಿರಿದಗನವ ಬೀಳಲಿ ನಮ್ಮ ಪ್ರೇಮ ಶಾಶ್ವತ, ಜಗವೇನೇ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ.
ತಡಿಲ. ತಡಿಯ ಕೊಡ್ಬಾರ್ದು, ಏನೋ ಮಾಡ್ತಾ.